ಮರಸೂರು ಗ್ರಾಮದ ರತ್ನಮ್ಮ ಮತ್ತು ದೊಡ್ಡ ನಂಜುಂಡಪ್ಪ ಇವರಿಗೆ ಬಸವಸ್ತಿ ಕೊಟ್ಟಿದ್ದಾರೆ. ಇವರಿಗೆ 12,644 ರೂಪಾಯಿ ಕೊಟ್ಟಿದ್ದಾರೆ. ಒಟ್ಟು ಇದು ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥದ್ದು. ಇದು ಕೂಲಿ ಮೊತ್ತ. ಅದರ ಜೊತೆಗೆ ಇಲಾಖೆದು ಇರ್ತದೆ, ಅರಣ್ಯ ಇಲಾಖೆ, ಕೃಷಿ ಇಲಾಖೆ, ಆಮೇಲೆ ಎಲ್ಲವನ್ನು ಸೇರಿಸಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಖರ್ಚು ಮಾಡಿರ್ತಾರೆ. ಅದೇ ರೀತಿ ರಿಜಿಂಗಮ್ ಪ್ಲಾಂಟೇಶನ್ ಅಂದರೆ ಮರಸೂರು ಕೆರೆ ಸುತ್ತ ಏನಪ್ಪ ಅಂದರೆ ಸಸಿ ಹಾಕಿದ್ದಾರೆ ಅರಣ್ಯ ಇಲಾಖೆದು. ಇಲ್ಲಿ 46,765 ರೂಪಾಯಿ ಖರ್ಚು ಮಾಡಿದ್ದಾರೆ. ಅದೇ ರೀತಿ ಮಡಿವಾಳ ಗ್ರಾಮದವರು ಪಾಪಮ್ಮ ನಂಜಾರೆಡ್ಡಿಯವ್ರ ಜಮೀನಲ್ಲಿ ಏನಪ್ಪ ಅಂದರೆ ಒಂದು ಶ್ರೀಗಂಧ ಸಸಿ ಕೊಟ್ಟಿದ್ದಾರೆ. ಇವರಿಗೆ 78,368 ರೂಪಾಯಿ ಪಾವತಿ ಮಾಡಿದ್ದಾರೆ. ಅದೇ ರೀತಿ ಕೃಷಿ ಇಲಾಖೆದು ಮರಸೂರು ಗ್ರಾಮದ ಶೆಟ್ಟಿಹಳ್ಳಿ ಗ್ರಾಮದ ರಾಮಕೃಷ್ಣ ರೆಡ್ಡಿ ಇವರ ಜಮೀನಿನಲ್ಲಿ ಎರೆಹುಳು ತೊಟ್ಟಿ ಕೊಟ್ಟಿದ್ದಾರೆ. ಇವರಿಗೆ 21,502 ರೂಪಾಯಿ ಕೊಟ್ಟಿದ್ದಾರೆ. ಇದು ಕೃಷಿ ಇಲಾಖೆದು ಕೊಟ್ಟಿದ್ದಾರೆ. ಒಟ್ಟು ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಅಂಗನವಾಡಿ ಕಟ್ಟಿದ್ದಾರೆ, ಮನೆಗಳು 13 ಮಾಡಿದ್ದಾರೆ, ಅರಣ್ಯ ಇಲಾಖೆದು 3 ಸಸಿ ಕೊಟ್ಟಿದ್ದಾರೆ, ಒಂದು ಕೃಷಿ ಇಲಾಖೆ ಕೊಟ್ಟಿದ್ದಾರೆ. ಒಟ್ಟು ಕೂಲಿ ಮೊತ್ತ 4,46,506 ರೂಪಾಯಿ ಕೊಟ್ಟಿದ್ದಾರೆ. ಸಾಮಗ್ರಿ ಬಿಲ್ಲು ಅಂದರೆ ಈ ನಾವು ಅಂಗನವಾಡಿ ಕಟ್ತಾ ಇದ್ರೆ ಅದಕ್ಕೆ ಏನೇನು ಬೇಕು, ಜಲ್ಲಿ ಬೇಕು, ಸಿಮೆಂಟು, ಕಡಿ ಇವೆಲ್ಲ ಬೇಕಲ್ವ, ಅದಕ್ಕೆ ಸಾಮಗ್ರಿ ಅಂತ ಕೊಡ್ತಾರೆ ನರೇಗಾದಲ್ಲಿ ಕೂಡ. ಅದು ಖರ್ಚು ಮಾಡಿರೋದು 2,75,202 ರೂಪಾಯಿ ಖರ್ಚು ಮಾಡಿದ್ದಾರೆ. ಅದೇ ರೀತಿ ಒಟ್ಟು 7,21,708 ರೂಪಾಯಿ ಖರ್ಚು ಮಾಡಿದ್ದಾರೆ. ಒಟ್ಟು 17 ಕಾಮಗಾರಿ ಮಾಡಿದ್ದಾರೆ ನರೇಗಾದಲ್ಲಿ. ಇದರಲ್ಲಿ ಏನಾದರೂ ನಿಮ್ಮ ಸಲಹೆಗಳು, ಸೂಚನೆಗಳು ಆಗಿಲ್ಲ ಅನ್ನೋರು ಡೌಟ್ಸ್ ಇದ್ದರೆ ಪ್ರಶ್ನೆ ಮಾಡ್ಬೋದು, ಕೇಳ್ಬೋದು. ಇದು ನಿಮಗಾಗಿ, ನಿಮ್ಮ ಸಲುವಾಗಿ ಸಭೆ ಕರೆದಿದ್ದೀವಿ. ಏನಾದರೂ ನಿಮಗೆ ಅರ್ಜಿಗಳು ಬೇಕಾದರೆ, ಆ ನರೇಗಾದಲ್ಲಿ ನಮ್ಮ ಕೆಲಸ ಬೇಕಂದರೆ ಏನಾದರೂ ನಿಮ್ಮ ಅರ್ಜಿಗಳಿದ್ರೂ ಕೂಡ ಈ ವ್ಯವಸ್ಥೆ ಕೊಡ್ಬೋದು. ಏನಾದರೂ ಪ್ರಶ್ನೆಗಳಿದಾವಾ?